ಬಾ. ಅವ್ವಾ, ವಿಡಿಯೋ ನೋಡಕತ್ತಾರ. ನಾ ಗುರ್ತು ಸಿಕ್ಕಿನ ಇದ್ರಾಗ ಇದ್ರಾಗ.
ಈ ಅಣ್ಣ ನೀನು ರಕ್ತ ತತ್ತಿತ್ತ ನಿಂತ ಇದೀವಿ. ನೀ ವಾಪಸ್ ಬೇರ್ ಬಾರ್ ನೋಡು ಅಂದಿತ್ತಾನ. ಮತ್ತ ನಿನ್ ಜೊತೆ ಮಾತಾಡಿದ ಪುಣ್ಯ ಅಂತ ನೀನ್ ಅಂದಿಲ್ಲ, ಅದಕ್ಕೆ ನಾವು
ಓ, ಆ ಡೈಲಾಗ್ ಹೋದೆ ನೀನು. ಮತ್ತೆ ಯಾವ್ದು ನೋಡಿ?
ಮತ್ತೆ
ಅಷ್ಟೇ?
ಮತ್ ನೀ ಒಂದೊಂದ್ ದಿನ ಟಾಪ್ ಇತ್ತಂದಿತ್ತಿ. ಅಣ್ಣ ಈ ಅಣ್ಣನ ಜೊತೆ ಅಡ್ಡಾಡ್ತಿ. ಈ ಅಣ್ಣ ಬಂದು ಏನೇನ್ ಅಂತಿರ್ತಾನ. ಮೊದಲು ನಿಮ್ ತಂದಿ ಹೋಗಿ ಬುದ್ಧಿ ಹೇಳು ಅಂತಾನೆ ಈ ಅಣ್ಣ.
ನಿಮ್ ತಂಗಿ ಹೋಗುದು ಹೇಳಂತ ಹೇಳ್ತಾನೆ.
ನೀ ಅಲ್ಲಿ ನಿಂತಿತ್ತಿ ಫೋನ್ ಹೊಸ ಫೋನ್ ತೊಗೊಂಡ್ ಬಿಡಪ್ಪ. ಈ ಅಣ್ಣ ಹೊಸ ಫೋನ್ ತೊಗೊಂಡಿತ್ತಾನ. ನೀ ಅಣ್ಣ ಅಂತಿರ್ತಿ.
ಹೌದೇನು? ಹೊಸ ಫೋನ್ ತಗೊಂಡು ಬಿಡಪ್ಪ ಅಂತಿರ್ತೀನಿ ನಾನು. ಯಾರ್ಯಾರು ನೋಡ್ತಾರೆ ನಿಮ್ಮ ಮನ್ಯಾಗ ವಿಡಿಯೋ?
ನಾ ಒಬ್ಬೆ.
ಒಬ್ಬಿಗೆ ನೋಡ್ತೀಯಾ? ಕಿವೇನ ಹಾಕೊಂಬಂದಿ ಇಲ್ಲಿಗೆ?
ಮತ್ತೆ ಒತ್ತ ಎಲ್ಲ ತರ ಹಾಕೊಂಡಿಲ್ಲ.
ಮತ್ತೆ ಹಂಗ ಬರ್ಲಾ ಹೇಳ. ಇಲ್ಲ, ಮಿಂಚು ಹಚ್ಕೊಂಡ್ ಸರ್ ನೋಡ, ಬೇಕಾ ಬೇಕಾ ಒರೆಸ್ ನೋಡ. ಈಗ ನೋಡವ, ಈಗ ಈಗ. ಏ, ಇಲ್ಲ ಇಲ್ಲ ಇಲ್ಲ, ಲಿಪ್ಸ್ಟಿಕ್ ಒಂದ್ ಬೇಕಷ್ಟವ ನನಗೆ.
ಲಿಪ್ಸ್ಟಿಕ್ ತತ್ತಿರ್ತಿ ತಾರಿ.
ಏ, ಮತ್ತೆ ಎಲ್ಲ ಹಾಕೋಬೇಕು ಬೇ.
ಮತ್ ನೀ ಲಿಪ್ಸ್ಟಿಕ್ ತಂದ ತಂದಿಲ್ಲ.
ಮತ್ತೆ ಲಿಪ್ಸ್ಟಿಕ್ ಅಷ್ಟ ಹಚ್ಕೊಂತೀನಿ ನಾನು.
ಮತ್ತ ಲಿಪ್ಸ್ಟಿಕ್ ಪಿಟ್ಟಿರು ಇದು ಯಾರು ತಗೊಂಡಿ?
ಎಲ್ಲ ಹಚ್ಕೊಂಡಿ.
ಮತ್ತ ಅದು ಬ್ಯಾಂಕ್.
ಮಾನ ಮರ್ಯಾದೆ ತೆಗಿಯಕ್ಕೆ ಹೋಗ್ಬೇಕು ಸಾಕು. ನನ್ನ ಅಭಿಮಾನಿ ಅಲ್ಲ ನೀನು. ಆ, ಬೇ ಮೊದಲ ಬೇಷ ಹೊಗಳಿದಿ. ಆ ಆಮೇಲೆ ಏನು ಮಾತಾಡಕತ್ತೇಳಿ ಈಗ ತಿರುಗಾಡ್ ತಿರುಗಾಡ್ ಹೊಡೆದಂಗ ಆತ್ ನನಗ. ಆ ಹಿಂಗ.
ಮಾಡ್ತಿರ್ತಲ್ಲ, ಅದು ನಿನ್ನೆ ನೋಡಿ, ನಿನ್ನೆ ರಾತ್ರಿ.
ನಿನ್ ರಾತ್ರಿ ನೋಡಿದ ನಾನು. ಓ, ನಿನ್ನೇದ್ ನೋಡಿದೆ ನೀನೇ?
ಹಾ.
ಆ ಸಿದ್ದು ರೊಕ್ಕ ತಂದು ಕೊಡ್ತಾನಲ್ಲ ನಮಗೆ ಓಡಿ ಹೋಗತ್ತೇಳಿ. ನಾಳೆ ಓಡಿ ಹೋಕ್ಕಿವಲ್ಲ ಆ ಕಡೆ ಹೋಗಿ.
ಓಡೋಡ್ ಮರಿ ಆತಂದಿ. ನಿಮ್ಮ ಅಣ್ಣ ಬಂತಿರ್ತಾನೆ, ಅಲ್ಲಿ ತಾಲಿ ತರಿತು ಏನೇ ಅಂದ ಅಂತಾನೆ. ಆಯ್ತ, ಇದು ಮಾಡಿರ್ತಾವ. ನೀ ಮತ್ತ ಸಾತಾರ ಬಿಡಪ್ಪ ಅಂತಿ.
ಓಡ್ತೀನ?
ಮತ್ತೆ ಯಾವತ್ತು ದಾರಿ ಬಿಸ್ಕೊತ ಅಂತಿಲ್ಲ ನೀನು. ಮತ್ತ ಸಾತಾರ.
ಓಪನ್ ಮಾಡಿ ಮಾತ್ರ ಒಂದ್ ಎರಡು ಗ್ರೂಪ್ ಅದಾವ. ಅವು ಓಪನ್ ಮಾಡೋಣ, ತೇರಾ ಬಾಕ್ಸ್ ಇದು ಬರ್ತದೆ.
ಹಿಂಗ ಮಾಡ್ತೀನಿ ಕೈನ.
ಅಡ್ವರ್ಟೈಸ್ಮೆಂಟ್ ಬರ್ತದೆ, ಹೆಂಗ್ರ ವಿಡಿಯೋ ಹೆಂಗ್
ಭಾರಿ ಅಪ್ಪ ನೀ. ಮತ್ತೆ ಯಾವ್ಯಾವ ನೋಡಿ?
ಟೆಲಿಗ್ರಾಮ್ ಐತ್ರಿ ಈಗ. ಈ ವಿಡಿಯೋ ಓಪನ್ ಮಾಡ್ತೀವ, ತೇರಾ
ಮತ್ತ ಅದೇನ? ಅವ್ವಾ, ವಿಡಿಯೋ ನೋಡಕತ್ತಾರ. ನಾ ಗುರ್ತು ಸಿಕ್ಕಿನ ಇದ್ರಾಗ ಇದ್ರಾಗ. ಹೌದಾ? ಸೇಮ್ ಅದೀನಿ. ಮತ್ತೆ ಅದ್ರ ದಪ್ಪ ಅದಿಲ್ಲ.
ಡಬ್ಬಲಿ ಇದು.
ಬಾ, ಕುಂದ್ರ ಬಾ. ಭಾರಿ ಅವ, ಎಲ್ಲ ನೋಡ್ತೇನೆ ನಂಗಾತ. ಮತ್ತೆ ಕೆಲಸ ಯಾವಾಗ ಮಾಡ್ತಿ? ವಿಡಿಯೋ ಯಾವಾಗ ನೋಡ್ತಿ?
ಯಾರು ಮಾಡೋದು?
ಆ?
ರಾತ್ರಿ
ಹೌದಾ? ಹೌದವ್ವ.
ತಾಯಿ ಅಂತ ಬಂದಿಲ್ಲ.
ಈ ಅಕ್ಕ ಬಂದಿದ್ದೆ ಅಕ್ಕ. ಎಲ್ಲಾರು ನೋಡ್ತೀನಿ. ನಿಮ್ಮ ಊರಿಗೆ ನಾವು ಬಂದೆ ಹಂಗಾದ್ರೆ ನಿಮ್ಮ ಮನ್ಯಾಗ ವಿಡಿಯೋ ಮಾಡಂದಿ ನಿಮ್ಮ ಮನ್ಯಾಗ. ಮತ್ತು ನಿಮ್ಮ ಅವ್ವ ನಿಮ್ಮಪ್ಪ ಬೈದು ಏನು ಮಾಡಿದ್ರು? ಹಾಂ.
ಬೈಯಲ್ಲ.
ಏ, ಕರೆ ಹೇಳವ.
ಕರೆ.
ಮತ್ತು ಚಾ ಮಾಡ್ಕೊಡ್ತೀನಿ ನಿಮ್ಮ ಮನೆಗೆ ಹೋದಾಗ. ಹಾಂ, ಏನೇನು ಮಾಡ್ಕೊಡ್ತೀನಿ ನನಗೆ?
ಚಾ.
ಹಾ.
ಚೋರ.
ಅಷ್ಟೇ? ಮತ್ತು ನಂಗೆ ರೊಟ್ಟಿ, ಪಲ್ಯ, ಅನ್ನ, ಸಾಂಬಾರು ಎಲ್ಲ ಬೇಕಂದ್ರೆ?
ನಮ್ಮ ಮಮ್ಮಿ ಮಾಡ್ತಾಳ.
ಮಮ್ಮಿ ಮಾಡ್ತಾಳ. ನೀ ಅಡುಗೆ ಏನೇನು ಮಾಡಕತ್ತಿ?
ಏನೇ ಇಲ್ಲ.
ಚೋಳ ಮಾಡ್ತೀನಿ?
ಇಲ್ಲ, ಅದನ್ನು ಬರಲ್ಲ.
ಮತ್ತೆ ಚಾ?
ಚಾನು ಬರಲ್ಲ.
ಅಯ್ಯೋ ಅಯ್ಯೋ, ಮತ್ತೆ ಹೆಂಗ್ ಮತ್ತೆ ನಾ ಬಂದ್ರೆ ಹೆಂಗ್ ಮಾಡ್ಕೊಡ್ತೀರ?
ನಮ್ಮ ಮಮ್ಮಿ ಮಾಡ್ತಾರ. ಚಾ ಒಂದ್ ಅಂಗಡಿ ಇರ್ತೈತಿ, ಚೋರ ಅಂಗಡಿ ಇರ್ತೈತಿ, ಆಯ್ತು.
ಅಂಗಡಿ ಐತೆ ನಿಮ್ದು? ಬಾ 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 ಬಾರಿಯವ್ವ. ಹೆಂಗ್ ಗುರ್ತ ಹಿಡ್ದಿ ನಮ್ ನೀ? ಹೆಂಗ್ ಗುರ್ತ ಹಿಡಿದಿ?
ನಿನ್ ಚಪ್ಪಲ್ ನೋಡಿದ್ದೀನಿ ನಿಮ್ಮ.
ಅಯ್ಯಪ್ಪ, ಭಾರಿ ಅವ ನೀನು. ಮತ್ತೆ ನಿಮ್ಮ ಮನ್ಯಾಗ ಹೇಳಿದೆ ನಿಮ್ಮ ಪಪ್ಪಾಗ? ನಿಮ್ಮ ಪಪ್ಪ ಹೇಳಿದೆ?
ಇದು ಇದು ಮಾಡುವುದು ನಂದೆ.
ಹೌದನ? ಮತ್ ನೀ ಎಷ್ಟೈತೆ ಸಾಳಿ?
ನಾವ್ ಒಂದೆತ್ತೆ.
ಒಂದೆತ್ತೆ. ಇಲ್ಲೇ ಹಾಕ್ಬೇಕಿಲ್ಲ ಒಳ್ಳೆ ಭಯ ಒಂದನೆ ಯಾರು ಕೇಳಿಲ್ಲ. ಮುಂಜಾನೆ 5ಕ್ಕೆ ಎಬ್ಬಿಸ್ತಾರ. ಆ ಮತ್ತೆ ಮನೆಗೆ ಬಂದಿರಲ್ಲ, ನಾ ಬರ್ತೀನಿ ಮನೆಗೆ ಅಂತಂದ್ರೆ ಹೆಂಗೆ ಮಾಡ್ತೀರಿ? ಮನೆ ಒಳಗೆ ಕರ್ಕೊಂಡು ಹೋಗ್ರಿ ಅಂತಂದ್ರೆ?
ಇಲ್ಲ.
ಇಲ್ಲ ಅನ್ನಂಗಿಲ್ಲನಾ? ಹೌದಾ? ನೀ ಬರೋ ವಿಷಯ ಹೇಳಿರ ಅವಂಗ? ಹೌದಾ?
ಅವನೇ ಫೋನ್ ಹಚ್ಚಿ ಬಾ ಅಂತ.
ಬಾ ಅಂತಂದ. ನೀ ಯಾರ್ಯಾರು ಬಂದಿರವ?
ನಾನು, ನಮ್ಮ ಅಪ್ಪ, ನಮ್ಮ ಅಣ್ಣ.
ಹೌದಾ? ನಿಮ್ಮ ಮಮ್ಮಿ ಇಲ್ಲ?
ಅವ ನಮ್ಮ ಅಣ್ಣ ಇಲ್ಲ. ಅವ ನಮ್ಮ ಅಣ್ಣ ಅಲ್ಲ, ನಮ್ಮ ಚಿರೋನ್ ಮಗ.
ಹೌದಾ? ನೀವ್ ಎಷ್ಟು ಮಂದಿ?
ನಾವು ನಾಲ್ಕು ಜನ.
ನಾಲ್ಕು ಜನ. ಯಾರ್ಯಾರು?
ನಾನು, ನಮ್ಮ ಮಮ್ಮಿ, ನಮ್ಮ ಅಪ್ಪ, ನಮ್ಮ ಅಣ್ಣ.
ನಿಮ್ಮ ಅಣ್ಣ ಒಬ್ನೇ ಅದನೇನೆ?
ಹಾ.
ಇಬ್ರಿಲ್ಲ?
ಇಬ್ಬರಿಲ್ಲ.
ಇಬ್ರು.
ಅಲ್ಲಾಗ್ತಾರೆ ನಮ್ಮವ್ರೆಲ್ಲಾರು, ಆದ್ರ ಅವ್ರು ಅಂಗಡಿ ಇರ್ತಾರೆ.
ಹೌದಾ?
ನೀ ಯಾವ್ರಾಗ ಇರ್ತಿ?
ನಾ ಏನಾರ ಇರ್ತೀನಿ. ಒಂದೊಂದ್ ದಿನ ಹಂದಿರಿನೂ ಹೋಗ್ತೀನಿ, ಎಲ್ಲ ಹೋಗ್ತೀನಿ.
ಹ್ಮ್ ಹ್ಮ್ ಹ್ಮ್
ನೀ ಏನ್ ಕೆಲಸ ಮಾಡ್ತೀವಿ ಮನ್ಯಾಗ?
ಆ?
ನೀ ಏನ್ ಕೆಲಸ ಮಾಡ್ತಿ?
ಸಾಲಿ ಒಂದ್ ಬಾಣೆ ತಿಕ್ತಿನಿ ಎಲ್ಲ.
ನೀ ಬಾಂಡೆ ತಿಕ್ತಿ ಕರೇನಾ? ಮತ್ತೇನೇನ್ ಮಾಡ್ತಿ?
ಕಸ ಹುಡುಕ್ತೀನಿ, ಆಯ್ತು.
ಕಸ ಹುಡುಕ್ತೀನೋ ಬಬ್ಬಾ. ನಿಮ್ಮ ಮಮ್ಮಿ ಶವಾಶ್ ಅಂತಾನೆ? ಹಾ, ನಿಮ್ಮ ಮಮ್ಮಿ ಹೇಳ್ತಾನೆ ಕಸ ಹುಡುಗು ಬಾಂಡೆ ತಿಕ್ ಅಂತೇಳಿ? ನೀನ ಮಾಡ್ತೀನಿ. ನಿಮ್ಮ ಮಮ್ಮಿ ಕೆಲ್ಸಕ್ಕೆ ಹೋಗಿರ್ತಾರನೆ? ಎಲ್ಲಿ ಹೊಲಕ್ಕೆ ಹೋಗಿರ್ತಾರನೆ?
ಹಾ.
ನೀನು ಮತ್ತೆ ಮನ್ಯಾಗ?
ನಾ ಸಾಲಿಗೆ ಹೋಗನ್ ಮನೆ.
ಕಸ ಹುಡುಕ್ತಿ, ಬಾಂಡೆ ತಿಕ್ತಿಯ, ಫೋನ್ ಸಿಕ್ತಿಲ್ಲ ಸ್ಟಾರ್ಟೇ.
ನಾನು ಅದೇ.
ನೀನು ಅದೇ.
ಇನ್ಸ್ಟಾಗ್ರಾಮ್ ಇರ್ತಾನೆ ಇರ್ತಾರೆ ನಮ್ದು.
ಇನ್ಸ್ಟಾಗ್ರಾಮ್ ಐಡಿ ಏನೈತಿ ನಿಂದು?
ಆ?
ಇನ್ಸ್ಟಾಗ್ರಾಮ್ ಐಡಿ ಏನೈತಿ ನಿಂದು?